ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಎಲ್ರಿಗೂ ನಮಸ್ಕಾರ. ಹಿಂದೂ ಮಹಾಮಂಡಳಿ ಗಂಗಾವತಿ ಈ ಒಂದು ನಮ್ಮ ಗಣೇಶನ ವಿಶೇಷತೆ ಏನೆಂದರೆ ಪರಿಸರ ಸ್ನೇಹಿ ಗಣೇಶ. ನಾವು ಪ್ರಾರಂಭದಲ್ಲಿ ಗಣೇಶನನ್ನು ಬುಕ್ ಮಾಡಲು ಹೋಗುವ ಮುಂಚೆ ಗಣೇಶನ ತಯಾರಕರಿಗೆ ನಾವು ನಮ್ಮ ಸಂಪ್ರದಾಯದಂತೆ ಅವರಿಗೆ ಒಂದು ಅವರಿಗೆ ಬಟ್ಟೆ ಮಾಡೋದು ಬಟ್ಟೆ ಮಾಡೋದ್ರಿಂದ ಹಿಡಿದು ಅವರಿಗೊಂದು ಸಿಹಿಯನ್ನು ಕೊಟ್ಟು ಪ್ರಾರಂಭದಲ್ಲಿ ಬುಕ್ ಮಾಡಿ ಬರುತ್ತೇವೆ. ತದನಂತರ ಪ್ರತಿಷ್ಠಾಪನೆ ನಂತರ ಈ ಒಂದು ನಮ್ಮ ಗಣೇಶನಿಗೆ ತ್ರಿಕಾಲ ಪಂಚಾಮೃತ ಅಭಿಷೇಕ ನೆರವೇರುತ್ತದೆ. ಆ ಒಂದು ಪಂಚಾಮೃತ ಅಭಿಷೇಕಕ್ಕೆ ದಂಪತಿ ದಂಪತಿ ಸಮೇತರಾಗಿ ಎಲ್ಲರೂ ಭಾಗವಹಿಸಿ ಗಣೇಶನ ಕೃಪೆಯನ್ನು ಪಡೆದುಕೊಳ್ತಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ ಸಿದ್ಧಿ ಅಂದ್ರೆ ನಾವೆಲ್ಲ ಮುಂಬೈಯಲ್ಲಿ ನೋಡ್ತಕ್ಕಂತ ಏನು ಲಾಲ್ಬಾಗ್ ರಾಜ ಅಂತ ಏನಂತ ಕೇಳ್ತೀವಿ, ಅದೇ ಒಂದು ವಿಶೇಷತೆಯಲ್ಲಿ ನಮ್ಮ ಈ ಒಂದು ಗಣೇಶ ಕೂಡ ಅಷ್ಟೇ ವಿಶೇಷತೆಯನ್ನು ಪಡೆದಿದ್ದಾರೆ. ಪ್ರಾರಂಭದಲ್ಲಿ ಈ ನಾವು ಇಲ್ಲಿ ನೋಡ್ತೀವಿ ಪಂಚಾಮೃತ ಅಭಿಷೇಕವನ್ನು ಇದೆ. ಏನು ಇಲ್ಲಿ ಲಕ್ಷ್ಮಿ ಇದ್ದಾಳೆ, ಸರಸ್ವತಿ ಕೂಡ ಇದ್ದಾರೆ. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಆ ಪೂಜಾ ಕುಂತರಿರ್ಬೋದು, ನಮ್ಮ ಗಂಗಾವತಿ ಜನತೆಯು ಲಕ್ಷ್ಮಿನೂ ಬೇಕು, ಅಲ್ಲಿ ದಂಪತಿಯರು ಕೊಡ್ತಕ್ಕಂತ ಮಕ್ಕಳು ಕೂಡ ಬರ್ತಾರೆ. ಅವ್ರಿಗೆ ಸರಸ್ವತಿ ಗುಣ ಇದು ಒಲಿದಾಗ್ಲಿ ಅಂತೇಳಿ ಅದನ್ನು ಗುಣ ಇದಕ್ಕೂ ಆ ಮೂರ್ತಿಗಳು ಗುಣ ಅಭಿಷೇಕವಾಗುತ್ತೆ. ಅದ ನಂತರ ನಾವು ಇಲ್ಲಿ ನೋಡ್ಬೋದು, ಕಳೆದ ಬಾರಿ ಒಬ್ಬ ಅವ್ರದ್ದೇನೋ ಅನ್ಕೊಂಡಿದ್ರು ಅವರು, ಆ ಅವ್ರದ್ದೊಂದು ಅರಿಕೆ ತೀರ್ಸೋಕೋಸ್ಕರ ಈ ಆಶೀರ್ವಾದ ಹಸ್ತವನ್ನು ಮಾಡಿಸಿದ್ದಾರೆ. ಅದೇ ರೀತಿ ಇಲ್ಲಿ ನಾವು ನೋಡ್ತೀವಿ, ಆ ಜನಿವಾರ ಸಂಪೂರ್ಣ ಬೆಳ್ಳಿ, ಈ ಲಾಕೆಟ್ ಬಂಗಾರ ಇದೆ, ಆ ಕ್ವಾರಿ ಬೆಳ್ಳಿದಿದೆ. ನಾವ್ ಅಲ್ಲಿ ಏನ್ ನೋಡ್ತೀವಿ ತಿಲಕ್ ಅದು ಬಂಗಾರದ್ದು, ಆ ನಾಮ ನೋಡ್ತೀವಿ ಅದು ಬಂಗಾರದಿದೆ. ಒಟ್ಟಾರೆಯಾಗಿ ಈ ಗಣೇಶನ ಬೆಳ್ಳಿಯು ಒಟ್ಟಾರೆಯಾಗಿ ಮೂರ್ ಕೆಜಿ ಇದೆ, ಬಂಗಾರ ಒಂದು ತಲಿ ಒಂದು ಮಿಲಿ ಇದೆ. ಎಲ್ಲ ಇನ್ನೊಂದು ಸಾರಿ ಮರ್ತಿದ್ದೀನಿ, ಹಾ ನಿನ್ನೆ ಒಬ್ರೊಬ್ರು ಭಕ್ತಾದಿಗಳು ಅವ್ರು ಏನೋ ಅನ್ಕೊಂಡಿದ್ರಂತೆ, ಮೊನ್ನೆ ಒಂದ್ ಏನೋ ಕೆಲಸ ಆಗಿದ್ದಿಲ್ಲ ಅಂತೇಳಿ ಅರಿಕೆ ತಗೊಂಡು ಅದಾದ ನಂತರ ಖಡ್ಗ ಖಡ್ಗವನ್ನು ಕೂಡ ಕೊಟ್ಟಿದ್ದಾರೆ.
ಇನ್ನು ಒಂದು ಪೂಜಾ ಸಾಮಗ್ರಿಯು ಸಂಪೂರ್ಣವಾಗಿ ಬೆಳ್ಳಿದು ಇದೆ. ಒಟ್ಟಾರೆಯಾಗಿ ಬೆಳ್ಳಿ ಮೂರು ಕೆಜಿ ನಾಲ್ಕುನೂರು ಗ್ರಾಮ್ ಇದೆ. ಬಂಗಾರವು ಒಂದು ತೊಲೆ ಒಂದು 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 ತೊಲೆ ಒಂದು ಮಿಲಿ ಇದೆ. ಹಾಗೆಯೂ ಇನ್ನು ಒಟ್ಟು ಇನ್ನೊಂದು ಎರಡ್ನೂರ ಐವತ್ತು ಗ್ರಾಮ್ ಕೂಡ ನಮ್ಮಲ್ಲಿ ಸ್ಟಾಕ್ ಇದೆ, ಭಕ್ತಾದಿಗಳು ಕೊಟ್ಟಿದ್ದು. ಮುಂದಿನ ಸರಿ ನಾವು ಪಾದಿಕೆನೋ ಆ ಪಾದನೋ ಮಾಡಿಸ್ಬೇಕಂತ ಅನ್ಕೊಂಡಿದ್ವಿ. ಈ ರೀತಿಯು ಹಾಗೆ ಈ ಒಂದು ಮುಂದಿನ ಸರಿನೂ ಇದೇ ರೀತಿ ಪರಿಸರ ಸ್ನೇಹಿಯನ್ನು ಕೂಡ ನಾವು ಈಗ ಪ್ರತಿಷ್ಠಾಪನೆ ಮಾಡ್ತಿದ್ದೇವೆ. ಇನ್ನೂ ಒಂದು ವಿಶೇಷತೆ ಏನಂತಪ್ಪ ಅಂದ್ರೆ, ನಮ್ಮ ಗಣೇಶನ ವಿಸರ್ಜನೆ ಸಮಯದಲ್ಲಿ ನಮ್ಮ ಏನು ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಭಾಗದ ಸಂಸ್ಕೃತಿಯನ್ನು ಮತ್ತು ನಮ್ಮ ಭಾಗದ ಕಲಾತಂಡರಿಗೂ ಕಲಾ ಕಲಾವಿದರಿಗೂ ಅವ್ರನ್ನ ಗೌರವಿಸೋದಕ್ಕೋಸ್ಕರ ನಾವ್ ಯಾವುದೇ ಡಿ ಜೆ ಗೀಜೆ ಏನು ಇರ್ಲಾರ್ದೆ ನಮ್ಮ ಸಂಸ್ಕೃತಿಯನ್ನು ಉಳಿಸೋಕೋಸ್ಕರ ನಮ್ಮ ಭಾಗದ ಕಲಾವಿದರ ಕಲಾವಿದರನ್ನು ಕರೆಸಿ ಅವ್ರನ್ನ ಗೌರವಿಸುವ ಒಂದು ನಮ್ಮ ಸಂಸ್ಕೃತಿ ಇದೆ. ನೀವು ನೋಡ್ಬೇಕಂದ್ರೆ ಇದೇ ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಇದೇ ಶನಿವಾರ ನೀವು ಬಂದು ಕೂಡ ಆ ಒಂದು ಭವ್ಯ ಮೆರವಣಿಗೆಯಲ್ಲಿ ಯಾವ ಯಾವ ಕಲಾ ತಂಡಗಳು ಬಂದಿರ್ತವೆ, ಮೆರಗ ಮೆರವಣಿಗೆಯು ಅಷ್ಟೇ ವಿಜೃಂಭಣೆಯಿಂದ ನೆರವೇರುತ್ತದೆ. ಬಂದು ನೀವು ಕೂಡ ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ನೀವು ಗಣೇಶನ ಕೃಪೆಯನ್ನು ಪಡೆದುಕೊಳ್ಳಬೇಕೆಂದು ಸಮಸ್ತ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪ್ರತಿಷ್ಠಾಪನೆ ಪೂಜೆಯ ಮುಂಚೆ ನಮ್ಮ ನಗರದ ಗ್ರಾಮ ದೇವತೆ ದುರ್ಗಮ್ಮನಿಗೆ ನಾವಲ್ಲಿ ಕಳಸ ತುಂಬಿ ಅಲ್ಲಿ ಒಂದು ಕಾಯಿಯನ್ನು ಕೊಟ್ಟು ಆಕೆ ಅಪ್ಪಣೆಯನ್ನು ತಗೊಂಡ ನಂತರ ಇಲ್ಲಿಗೆ ನಮ್ಮ ಉತ್ಸವ ಮೂರ್ತಿ ಇದೆ ಸಣ್ಣ ಗಣಪತಿ, ಮರಿ ಗಣಪತಿನನ್ನ ಅಲ್ಲಿ ಅಮ್ಮನ ಕಡೆ ಒಯ್ದು ಅಲ್ಲಿಂದ ಆಕೆಗೆ ಕಳಸ ತುಂಬಿ ಆಕೆಗೆ ಒಂದು ಕಾಯಿ ಕೊಟ್ಟು ಆಕೆ ಅಪ್ಪಣೆ ತಗೊಂಡು ಅಲ್ಲಿಂದ ಒಂದು ಒಂದು ಕೊಡ, ಅಲ್ಲಿಂದನೇ ಒಂದು ನೀರು, ಒಂದು ದಿಂಬಿಗೆ ನೀರು ತಗೊಂಬಂದು ಆಕೆ ಅಪ್ಪಣಿಗೆ ಅಪ್ಪಣೆ ತಗೊಂಡು ತದನಂತರ ಇಲ್ಲಿ ಬಂದು ಆ ಇಲ್ಲೇನು ಆಸನ ಇದೆ, ಆಸನವನ್ನು ಸಿದ್ಧಪಡಿಸಿಕೊಂಡು ಆ ಪೂಜಾರಿ ಗುರುಗಳೊಂದಿಗೆ ಪ್ರತಿಷ್ಠಾಪನೆ ಪೂಜೆಯನ್ನು ನೆರವೇರಿಸುತ್ತೇವೆ. ಆ ಒಂದು ಪ್ರತಿಷ್ಠಾಪನೆ ಪೂಜೆಯಲ್ಲಿ ಏನು ಈ ಒಂದು ವೇದಿಕೆ ಸಾಮರಸ್ಯ ಏನು ಗಂಗಾವತಿ ನಗರದಲ್ಲಿ ನಾವು ಕಾಣಬೇಕಂದಪ್ಪ ಅಂದ್ರೆ ಈ ಒಂದು ಮಹಾಮಂಡಳಿಯು ಮಾಡಿಕೊಡುತ್ತೆ ಅನ್ನೋದಕ್ಕೊಂದು ಉದಾಹರಣೆ ಏನಪ್ಪಾ ಅಂದ್ರೆ, ಪ್ರತಿಷ್ಠಾಪನೆಯಲ್ಲಿ ಗಂಗಾವತಿಯ ನಲವತ್ತೆಂಟು ಸಮಾಜದ ಅಧ್ಯಕ್ಷರು ಹಾಗೂ ಪ್ರಮುಖರು ಈ ಒಂದು ಪ್ರತಿಷ್ಠಾಪನೆ ಪೂಜೆ ಇರ್ಬೋದು. ಅದಕ್ಕಿಂತ ಪ್ರಾರಂಭದಲ್ಲಿ ನಾವು ಕಂಬದ ಪೂಜೆ ಅಂತ ಏನ್ ಮಾಡ್ತೀವಿ, ಆ ಒಂದು ಪೂಜೆಯಲ್ಲಿ ಬಂದು ಎಲ್ಲಾರು ಗಂಗಾವತಿಯ ಎಲ್ಲಾ ಸಮಾಜದವರು ಭಾಗವಹಿಸಿ ಆ ಒಂದು ಕಾರ್ಯವನ್ನು ನೆರವೇರಿಸಿ ನೆರವೇರಿಸಿಕೊಡ್ತಾರೆ. ಅದೇ ರೀತಿ ಮೆರವಣಿಗೆಯಲ್ಲೂ ಕೂಡ ಎಲ್ಲಾರು ಬಂದು ಆ ಒಂದು ಮೆರವಣಿಗೆಯನ್ನು ನೆರೆಸಿಕೊಟ್ಟು ಗಣೇಶನ ಕೃಪೆಯನ್ನು ಪಡ್ಕೊಳ್ತಾರೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.